ಒಂದು ದಿನ ಜಾಂಬಿಗಳು ಟಾಮ್ಯಾಗೆ ಫಾಲೋ ಮಾಡುತ್ತವೆ. ಆಗ ಟಾಮ್ಯಾ ಹೆದರಿ ಅಲ್ಲಿಂದ ಓಡಲು ಪ್ರಾರಂಭಿಸುತ್ತಾನೆ. ಓಡುತ್ತಾ ಅವನು ಮೂರು ದಾರಿಗಳನ್ನು ತಲುಪುತ್ತಾನೆ. ಒಂದು ದಾರಿಯಲ್ಲಿ ಪೆಟ್ರೋಲ್, ಇನ್ನೊಂದು ದಾರಿಯಲ್ಲಿ ವಿಷಪೂರಿತ ಹಾವುಗಳು ಮತ್ತು ಇನ್ನೊಂದು ದಾರಿಯಲ್ಲಿ ಬೆಂಕಿ ಇರುತ್ತದೆ. ಈಗ ನೀವೇ ಹೇಳಿ, ಯಾವ ದಾರಿಯಲ್ಲಿ ಹೋದರೆ ಟಾಮ್ಯಾ ಅವರಿಂದ ತಪ್ಪಿಸಿಕೊಳ್ಳಲು ಸಾಧ್ಯ ಎಂದು ಥಿಂಕ್ ಮಾಡಿ. ಹೆಚ್ಚಿನ ಸಮಯ ಬೇಕಾದಲ್ಲಿ ವಿಡಿಯೋನ ಪಾಸ್ ಮಾಡಿ. ಸ್ನೇಹಿತರೆ, ಇವು ವಿಷಪೂರಿತ ಹಾವುಗಳಾಗಿರೋದ್ರಿಂದ ಟಾಮ್ಯಾಗೆ ಇದು ಸೇಫ್ ಆದ ದಾರಿಯಲ್ಲ. ಜಾಂಬಿಗಳು ಬೆಂಕಿಗೆ ಹೆದರುವುದರಿಂದ ಟಾಮ್ಯಾ ಈ ಬೆಂಕಿಯನ್ನು ಸ್ವಲ್ಪ ಹಚ್ಚಿಕೊಂಡು ಮೊದಲನೇ ದಾರಿಯಲ್ಲಿ ಹೋಗಿ ಒಳಗಿನಿಂದ ಪೆಟ್ರೋಲ್ಗೆ ಬೆಂಕಿಯನ್ನು ಹಚ್ಚುತ್ತಾನೆ. ಆಗ ಜಾಂಬಿಗಳು ಅದನ್ನು ನೋಡಿ ಬೆಂಕಿಗೆ ಹೆದರಿ ನಿಂತುಕೊಳ್ಳುತ್ತವೆ. ಆದರೆ ಬೆಂಕಿ ಉರಿದ ತಕ್ಷಣ ಮತ್ತೆ ಜಾಂಬಿಗಳು ಟಾಮ್ಯಾನನ್ನು ಫಾಲೋ ಮಾಡುತ್ತವೆ. ಟಾಮ್ಯಾ ಅವುಗಳಿಂದ ತಪ್ಪಿಸಿಕೊಳ್ಳಲು ಒಂದು ಮೆಡಿಕಲ್ ಕಾಲೇಜ್ಗೆ ಹೋಗಿಬಿಡುತ್ತಾನೆ. ಇದರಿಂದ ಜಾಂಬಿಗಳು ದಿಕ್ಕು ತಪ್ಪುತ್ತವೆ. ಆದರೆ ಟಾಮ್ಯಾಗೆ ಒಳಗೆ ಹೋದಾಗ ಇದ್ದಕ್ಕಿದ್ದಂತೆ ಸ್ಕೆಲೆಟನ್ಗಳು ಮೂವ್ಮೆಂಟ್ ಆಗುವುದು ಕಾಣಿಸುತ್ತದೆ. ಟಾಮ್ಯಾಗೆ ಏನು ಮಾಡಬೇಕೆಂದು ದಿಕ್ಕು ತೋಚುವುದಿಲ್ಲ. ಆದರೆ ಅಲ್ಲಿರುವ ವಸ್ತುಗಳನ್ನು ಸರಿಯಾಗಿ ಗಮನಿಸುತ್ತಾನೆ. ಮತ್ತೆ ಅವನಿಗೆ ಒಂದು ಐಡಿಯಾ ಬರುತ್ತದೆ. ಅವನಿಗೆ ಏನು ಐಡಿಯಾ ಬಂದಿರಬಹುದು ಎಂದು ನೀವು ಕಮೆಂಟ್ ಮಾಡಿ. ಸ್ನೇಹಿತರೆ, ಕಡ್ಡಿಪಟ್ಟಣದಿಂದ ಅದನ್ನು ಏನು ಮಾಡಲು ಸಾಧ್ಯವಿಲ್ಲ. ಈ ನೀರಿನಿಂದಲೂ ಸಹ ಏನೂ ಉಪಯೋಗವಿಲ್ಲ. ಆದರೆ ಟಾಮ್ಯಾ ಈ ಕುರ್ಚಿಯನ್ನು ತೆಗೆದುಕೊಂಡು ಆ ಸ್ಕೆಲೆಟನ್ಗೆ ಹೊಡೆಯುತ್ತಾನೆ. ಆಗ ಸ್ಕೆಲೆಟನ್ ನಿಷ್ಕ್ರಿಯಗೊಳ್ಳುತ್ತದೆ. ಆದರೆ ಇದ್ದಕ್ಕಿದ್ದಂತೆ ಮೇಲಿನಿಂದ ಬಳ್ಳಿಯೊಂದು ಬಂದು ಟಾಮ್ಯಾನ ಕೈಯನ್ನು ಕಟ್ಟಿ ಹಾಕಿಬಿಡುತ್ತದೆ. ಟಾಮ್ಯಾ ಅಲ್ಲಿಂದ ಹಾಗೆ ಮುಂದುವರಿಯುತ್ತಾನೆ. ಅವನಿಗೆ ಮತ್ತೆ ಮೂರು ದಾರಿಗಳು ಕಂಡುಬರುತ್ತವೆ. ಒಂದರಲ್ಲಿ ತುಂಬಾ ಹರಿತವಾದ ಮುಳ್ಳುಗಳಿರುವ ಪಾಪಸ್ಕಳ್ಳಿ ಬೆಳೆದಿರುತ್ತದೆ. ಇನ್ನೊಂದರಲ್ಲಿ ತುಂಬಾ ವರ್ಷಗಳಿಂದ ಹಸಿದಿರುವ ಸಿಂಹ ಇರುತ್ತದೆ. ಹಾಗೆ ಮುಂದುವರೆದಂತೆ ಮುಂದಿನ ದಾರಿಯಲ್ಲಿ ಮನುಷ್ಯರನ್ನು ಬೇಟೆಯಾಡುವ ಮರಗಳು ಇರುತ್ತವೆ. ಈಗ ನೀವೇ ಹೇಳಿ, ಟಾಮ್ಯಾನು ಇಲ್ಲಿಂದ ಹೇಗೆ ಪಾರಾಗಬೇಕು? ಯೋಚಿಸಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಟಾಮ್ಯಾನು ತನ್ನ ಕೈಗೆ ಸುತ್ತಿಕೊಂಡಿರುವ ಬಳ್ಳಿಯನ್ನು ಆ ಮುಳ್ಳಿನಿಂದ ಬಿಡಿಸಿಕೊಳ್ಳುತ್ತಾನೆ. ನಂತರ ಆ ಸಿಂಹದ ದಾರಿಯಲ್ಲಿ ಹೋಗಲು ನಿರ್ಧರಿಸುತ್ತಾನೆ. ಅದು ಅವನು ಯಾಕೆ ಆ ನಿರ್ಧಾರವನ್ನು ತೆಗೆದುಕೊಂಡ ಎಂದು ನೀವು ಕಮೆಂಟ್ ಮಾಡಿ. ಆಚೆ ಬಂದು ನೋಡಿದರೆ ಮತ್ತೆ ಆ ಜೊಂಬಿಗಳು ಟಾಮ್ಯಾನನ್ನು ಫಾಲೋ ಮಾಡುತ್ತವೆ.
ಆಗ TOMYA ಅಲ್ಲಿಂದ ಮತ್ತೆ ಓಡಲು ಪ್ರಾರಂಭಿಸುತ್ತಾನೆ. ಅವನಿಗೆ ಯಾವುದೇ ಉಪಾಯ ದೊರೆಯುವುದಿಲ್ಲ. ಆಗ ಒಬ್ಬ ಸ್ವಾಮೀಜಿ ಎದುರಾಗುತ್ತಾರೆ. ಟಾಮ್ಯಾನ ವಿಷಯಗಳನ್ನು ಕೇಳಿ ಅವರು ಅವನಿಗೆ ಒಂದು ಅಸ್ತ್ರದ ಬಗ್ಗೆ ಪರಿಚಯ ಮಾಡಿಕೊಡುತ್ತಾರೆ. ಆ ಅಸ್ತ್ರವನ್ನು ನೀನು ಡಿಕೋಡ್ ಮಾಡಿದರೆ ಅದು ನಿನಗೆ ಜಾಂಬಿಗಳನ್ನು ಕೊಲ್ಲಲು ಅಸ್ತ್ರವಾಗಿ ಮಾರ್ಪಾಡಾಗುತ್ತದೆ ಎಂದು ತಿಳಿಸುತ್ತಾನೆ. ಆಗ ಅವರು ಆ ಅಸ್ತ್ರದ ಕೋಡಿಂಗ್ ಅನ್ನು ತೋರಿಸುತ್ತಾರೆ. ಈ ಚಾಟ್ ಅನ್ನು ಸರಿಯಾಗಿ ಗಮನಿಸಿ. ಅಲ್ಲಿ ಕೊಟ್ಟಿರುವ ಕ್ಲೂ ಪ್ರಕಾರ ಅವನು ಯಾವ ನಂಬರ್ಗೆ ಹೋಗಿ ನಿಲ್ಲಬೇಕು ಎಂದು ಅವರು ತಿಳಿಸುತ್ತಾರೆ. ನೀವು ಸಹ ಈ ಚಾಟ್ ಅನ್ನು ಸರಿಯಾಗಿ ಗಮನಿಸಿ. ಉತ್ತರ ಗೊತ್ತಾದರೆ ಕಮೆಂಟ್ ಮಾಡಿ.